ಆತ್ಮೀಯ ರೈತ ಬಾಂಧವರೇ, 2025-26ನೇ ಸಾಲಿನ ಪ್ರಧಾನಮಂತ್ರಿ ಫಸಲು ಬಿಮಾ ಯೋಜನೆಯ ಬೆಳೆ ವಿಮೆ ಮಾಡಿಸಿ ನಿಮ್ಮ ಊರಿನ ಹತ್ತಿರದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ CSC ಕೇಂದ್ರವನ್ನು ಭೇಟಿ ನೀಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ, ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ.
ಈ ಯೋಜನೆಯ ಅಡಿಯಲ್ಲಿ ಏನೇನು ಸೇರಿವೆ? ಪ್ರಿಯ ರೈತ ಬಾಂಧವರೇ, ಬನ್ನಿ ನೋಡೋಣ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಅಡಿಯಲ್ಲಿ ಯಾವ ಯಾವ ವಿಪತ್ತುಗಳಿಂದಾಗುವ ಹಾನಿಗೆ ಪರಿಹಾರ ನೀಡಲಾಗುವುದು ಎಂಬುದನ್ನು. ಇದರ ಅಡಿಯಲ್ಲಿ ಅಸಫಲ ಬಿತ್ತನೆ, ನಾಟಿ, ಬೆಳೆಯ ಮಧ್ಯಂತರ ಹಾನಿ ಹಾಗೂ ಸ್ಥಳೀಯ ವಿಪತ್ತುಗಳನ್ನು ಸೇರಿಸಿಕೊಳ್ಳಲಾಗಿದೆ. ಅಸಫಲ ಬಿತ್ತನೆ: ಒಂದು ವೇಳೆ ಪ್ರತಿಕೂಲ ಹವಾಮಾನದ ಕಾರಣ ಬಿತ್ತನೆಯಾಗದಿದ್ದರೆ ಮಾಡಲಾದ ಒಟ್ಟು ವಿಮೆಯ ಶೇಕಡ 25ರಷ್ಟು ದಾವೆ ಮೊತ್ತ ಕೊಡಬೇಕಾಗುತ್ತದೆ. ಮಧ್ಯಂತರ ಹಾನಿ: ಬೆಳೆಯ ಮಧ್ಯಾವಧಿ ಆಗಬಹುದಾದ ನೆರೆ, ಅತಿವೃಷ್ಟಿ, ಬರ, ಕೀಟ ಮತ್ತು ರೋಗ, ಭೂಕುಸಿತ, ನೈಸರ್ಗಿಕ ಬೆಂಕಿ, ಸಿಡಿಲು, ಚಂಡಮಾರುತ, ಬಿರುಗಾಳಿ ಇತ್ಯಾದಿಗಳನ್ನು ಸೇರಿಸಿಕೊಳ್ಳಲಾಗಿದೆ. ಸ್ಥಳೀಯ ವಿಪತ್ತು: ಬೆಳೆಯ ಮಧ್ಯಾವಧಿಯಲ್ಲಿ ಆಗಬಹುದಾದ ಆಲಿಕಲ್ಲು ಮಳೆ, ಪ್ರವಾಹ, ಸಿಡಿಲು, ನೈಸರ್ಗಿಕ ಬೆಂಕಿ, ಮೇಘಸ್ಫೋಟ ಮತ್ತು ಭೂಕುಸಿತಗಳಿಗೆ ಪರಿಹಾರ ನೀಡುವ ವ್ಯವಸ್ಥೆ ಇದೆ. ಇಳುವರಿಯ ಹಾನಿ: ಬೆಳೆಯ ವಾಸ್ತವದ ಇಳುವರಿಯನ್ನು ಅಳೆಯಲು ಸರ್ಕಾರದಿಂದ ಬೆಳೆ ಕಟಾವಿನ ಪ್ರಯೋಗ ಮಾಡಲಾಗುತ್ತದೆ. ಇವುಗಳಿಂದಾಗುವ ಹಾನಿಯ ಲೆಕ್ಕವನ್ನು ಸಂಬಂಧಪಟ್ಟ ರಾಜ್ಯ ಸರ್ಕಾರದಿಂದ ಪ್ರಸ್ತುತಪಡಿಸಿದ ಹಾನಿ ಲೆಕ್ಕದ ವರದಿ ಮತ್ತು ಸರಾಸರಿ ಇಳುವರಿಯ ಆಧಾರದಲ್ಲಿ ಮಾಡಲಾಗುವುದು. ಬೆಳೆ ಕಟಾವಿನ ನಂತರ, ಬೆಳೆ ಕಟಾವಾಗಿ 14 ದಿನಗಳ ನಂತರದವರೆಗೆ ಒಣಗಿಸಲು ಹರಡಿದ ಬೆಳೆ ಒಂದು ವೇಳೆ ಅಕಾಲಿಕ ಮಳೆ ಅಥವಾ ಚಂಡಮಾರುತದ ಕಾರಣ ಹಾನಿಯಾದರೆ ರೈತರ ಹೊಲವನ್ನು ವಿಮೆಯಾದ ಭಾಗ ಎಂದು ಪರಿಗಣಿಸಿ ಹಾನಿಯ ಅಂದಾಜು ಮಾಡಲಾಗುವುದು. ಯೋಜನೆಯ ಅಡಿಯಲ್ಲಿ ರೈತರು ಸ್ಥಳೀಯ ವಿಪತ್ತು ಮತ್ತು ಕಟಾವಾದ ಬಳಿಕ ಆದ ಹಾನಿಯ ಮಾಹಿತಿಯನ್ನು 72 ಗಂಟೆಗಳೊಳಗೆ ಜಿಲ್ಲಾ ಆಡಳಿತ, ಕಂದಾಯ ಇಲಾಖೆ ಅಥವಾ ಕೃಷಿ ಇಲಾಖೆಯ ಮೂಲಕ ಅಥವಾ ನಮ್ಮ ಟೋಲ್ ಫ್ರೀ ನಂಬರ್ 1800 266 4141ಕ್ಕೆ ತಿಳಿಸಬೇಕು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ವೆಬ್ಸೈಟ್ general.futuregenerali.in ನಿಂದ ಪಡೆದುಕೊಳ್ಳಿ ಅಥವಾ ಕರೆ ಮಾಡಿ ಟೋಲ್ ಫ್ರೀ ನಂಬರ್ 1800 266 4141. ಈಗ ಪ್ರತಿಕೂಲ ಹವಾಮಾನದ ಚಿಂತೆ ಇಲ್ಲ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಜೊತೆ ಇರುವಾಗ. Future Generali India Insurance.